ನಾಗನ ಪ್ರೊಟೆಕ್ಷನ್ಗೆ ಇದು ಚಿತ್ರಕೂಟ.
ಓಕೆ.
ಈ ನಾಗನಿಗೆ ಮುಂಗುಸಿಯಿಂದ ಬೇರೆ ಪ್ರಾಣಿಯಿಂದ ಅಟ್ಯಾಕ್ ಮಾಡಿ ತಪ್ಪಿಸ್ಕೊಳ್ಳಿಕ್ಕೆ ಅದು ಬಹಳ ಇದು.
ಹಾಂ
ಈಗ ಸೈಡಿಗೆ ಹೋಲಲ್ಲಿ ಇಟ್ಟಿದ್ದೀವಿ ನಾವು ಚಿತ್ರಕೂಟ.
ಹಾಂ
ಈ ಯಾವ್ದೋ ಪ್ರಾಣಿ ಅಟ್ಯಾಕ್ ಮಾಡಿ ಬಂದ್ರೆ ತಪ್ಪಂತ ಒಳಗೆ ಹೋಗ್ಬಿಡ್ತದೆ ಅದು.
ಹಾಂ ಇದ್ರೊಳಗೆ ಹೋಗ್ಬಿಡುತ್ತೆ.
ನೀವೊಂದು 10 ಸೆಂಟ್ ಜಾಗದಲ್ಲಿ ಮನೆ ಕಟ್ತೀರಂತಾದ್ರೆ 10 ಸೆಂಟಲ್ಲಿ 1/3 ಜಾಗವನ್ನು ನೀವು ಫಾರೆಸ್ಟಿಗೆ ಇಡಬೇಕು.
ಹಾಂ
500 ವರ್ಷ ಹಿಂದಿನ ಬಾವಿ ನೋಡಿ, ಅದನ್ನು ಆರ್ಟಿಸ್ಟಿಕ್ ಆಗಿ ಮಾಡಿದ್ದೀವಿ. ಅದರಲ್ಲಿ 3 ಭೂತಗಳಿದೆ, ಅದಕ್ಕೂ ಸ್ಥಾನ ಕೊಟ್ಟಿದ್ದೀವಿ.
ಓಕೆ.
ಅಂದರೆ ಆಯಾ ಏರಿಯಾದಲ್ಲಿ ಒಂದು ನಂಬಿಕೆ, ಒಂದು ಶಕ್ತಿ ಇರ್ತದೆ. 1000 ರುಪೀಸ್ ಹಾಕಿ ಸ್ಟಾರ್ಟ್ ಮಾಡಿ 87ರಲ್ಲಿ 92,000 ಕಂಪ್ಲೀಟ್ ಫ್ಲಾಪ್.
ಹಾಂ ಹ್ಞೂ ಹ್ಞೂ
1 kgಗೆ 3 to 4 lakhs ಇದೆ ರಕ್ತಚಂದನ. ಇದರಲ್ಲಿ ಯಾವಾಗಲೂ ಹಾವಿರ್ತದೆ. ಈ ಪರಿಸರಕ್ಕೆ ಇದು all waste land come to gold mine, not KGF.
ಅಮ್ಮ. ಹ್ಞೂ
ಇದು ಗೋಲ್ಡ್ ಮೈನೇ. ನಾನು ಏಳು ಬೀಳು ನೋಡಿಕೊಂಡೇ ಬಂದಿದ್ದೀನಿ.
ಹ್ಞೂ
ನಾನು ಎಷ್ಟೋ ಸಲ ಬಿದ್ದಿದ್ದೀನಿ.
ಹ್ಞೂ
ನಂಗೆ ಇವತ್ತು ಬಿದ್ದರೆ ಹೇಳಿ ಗೊತ್ತುಂಟು. ಒಂದು ಬಿಸ್ನೆಸ್ಸಲ್ಲಿ ಯಾವುದೇ ಇಳಿಬೇಕಾದ್ರೆ ನಮಗೆ ಎಷ್ಟು ಲಾಭ, ನಮಗೆ ಎಷ್ಟು ಕಂಫರ್ಟು, ನಾವು ಎಷ್ಟು ಸುಖ ಪಡ್ತೀವಿ ಅನ್ನುವ ದೃಷ್ಟಿ ಇಟ್ಟುಕೊಂಡ್ರೆ ಯಾರು ಸಕ್ಸಸ್ ಆಗೋದಿಲ್ಲ.
ಹ್ಞೂ
ನೀವು do or die ಒಂದು ಕಾನ್ಸೆಪ್ಟ್ ಇಟ್ಕೊಳ್ಬೇಕು, ಅಲ್ಲಿಂದ ಮಾಡ್ತಾ ಮಾಡ್ತಾ ಹೋಗ್ಬೇಕು. 10,000 ಕೋಟಿ ತಗೊಂಡು 10,000 ತಗೊಂಡು ಹೇಳಿ 10 ಕೋಟಿ ಮಾಡ್ತಾ ಹೇಳಿದೆ.
ಹಾಂ
ಈಗ ನಾವೊಂದು 5,000 crores company ಕಟ್ತಾ ಇದ್ದೀವಿ. ಗೈನ್ ಮಾಡ್ಬೋದು, ಅಥವಾ ಡಾಕ್ಟರ್ ಏನು ಗೈನ್ ಮಾಡ್ಬೋದು, ಕ್ಕಿಂತ ಜಾಸ್ತಿ ಅವ 1 ಎಕರೆ ಜಾಗದಲ್ಲಿ ಗೈನ್ ಮಾಡುವಂಥ ಕಾನ್ಸೆಪ್ಟ್ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಹ್ಞೂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಾನು ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಾಗ ನನಗೆ ನಿಮ್ಮ ಮಾಹಿತಿಯಲ್ಲಿ ತುಂಬ ಫೇವ್ರೆಟ್ ಅನಿಸಿದ್ದು ಇದು ಸರ್, ನಾಗಬನ.
ಧನ್ಯವಾದ.
ನೋಡಿ ವೀಕ್ಷಕರೇ, ಒಂದು ಮನೆಯಲ್ಲಿ ಒಂದು ನಾಗಬನ ಇರಬೇಕು ಅಂತ ಹೇಳ್ತಾರೆ.
ಹೌದು,
ಅಂದರೆ ಈಗ ಹಿಂದಿನವರೆಲ್ಲ ಇತ್ತು, ಒಂದು 5 ಮನೆ ಒಂದು ಸರೌಂಡಿಂಗಲ್ಲಿ ಇದ್ದರೆ ಒಂದು ನಾಗಬನ ಅವ್ರಿಗೆ ಪರ್ಮನೆಂಟ್, ಒಂದು ಊರಿಗೆ.
ಒಂದು ಊರಿಗೆ, ಹೌದು, ಒಂದು 25-30 ಮನೆ ಇದ್ದರೆ
ಹೌದು, ಇಷ್ಟು ಜಾಗದಲ್ಲಿ ಅದರಲ್ಲಿ 1% ಅಂದರೆ ಒಂದು ಭಾಗ ಅಲ್ವಾ ಸರ್?
ಹೌದು ಹೌದು
4 ಭಾಗ ಮಾಡಿದ್ರೆ ಒಂದು ಭಾಗ ನಾಗಬನಕ್ಕಿರ್ಬೇಕಾ?
ಹೌದು ಹೌದು ಹೌದು.
ಹೇಳಿ ಅದ್ರ ಬಗ್ಗೆ ಒಂದು ಮಾಹಿತಿ.
ನಾವು ಹೇಳೋದು, ನೀವೊಂದು 10 ಸೆಂಟ್ ಜಾಗದಲ್ಲಿ ಮನೆ ಕಟ್ತೀರಂತಾದರೆ 10 ಸೆಂಟಲ್ಲಿ 1/3 ಜಾಗವನ್ನು ನೀವು ಫಾರೆಸ್ಟಿಗೆ ಇಡಬೇಕು.
ಹಾಂ, 1/3. ಹಾಂ, ಓಕೆ.
ಹೌದು, ಫಾರೆಸ್ಟ್ ಅಂದರೆ ಮೆಡಿಸಿನ್ ಟ್ರೀಸ್. ನೋಡಿ, ಇಲ್ಲಿ ಪಾರಿಜಾತ ಇದೆ, ಹತ್ತಿ ಇದೆ, ನಾಗನ ಪುಷ್ಪ ಇದೆ, ಬೇರೆ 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 ರೆಂಜ ಇದೆ.
ಹಾಂ ಹಾಂ, ಹೌದು ಹೌದು. ಹಾಂ
ಇದು ನಾಗನ ಸಂಬಂಧಪಟ್ಟಂಥ ಒಂದು ಒಳ್ಳೆ ಒಂದು ಹೂ ಬಡುವಂಥದ್ದು, ಮೆಡಿಸಿನ್ ವ್ಯಾಲ್ಯೂ ಇರುವಂಥದ್ದು 67 ಟ್ರೀಸ್ಗಳಿದೆ.
ಹಾಂ,
ಬನ್ನಿ.
ಓಕೆ ಓಕೆ. ಹಾಂ, ನೀವು ಹೇಳಿದ್ರಿ ನಾಗಬನಕ್ಕೆ ಇಷ್ಟು ಅಂತ ಜಾಗ ಬಿಡಲೇಬೇಕು ಅಂತ.
ಹೌದು, ನೀವು ಅದನ್ನು ಒಂದು ನಾಗಬನ ಒಂದು ಕಾನ್ಸೆಪ್ಟು. ಈಗ ಜಪಾನಲ್ಲಿ ಮಿಯಾವಾಕಿ ಮಾಡಿದ ಹಾಗೆ ಇಲ್ಲಿ ನಾನು ರಕ್ತಚಂದನ ಬೆಳೆದಿದ್ದೀನಿ.
ಓಕೆ.
ಇದೊಂದು ಗಿಡ ರಕ್ತಚಂದನ ಇದು.
ಹ್ಞೂ, ಓಕೆ. ಇದು ಹಾಂ ಹಾಂ
ಹೌದು, ಇದರ ಇದು ಒಂದು ಸಾಧಾರಣ ಒಂದು 3 ಅಲ್ಲ 5 ವರ್ಷ.
ಹಾಂ ಹಾಂ
ಇನ್ನೊಂದು 10 ವರ್ಷದಲ್ಲಿ ಇದರ ಬರ್ತು ಮೋರ್ ದೆನ್ 3 lakhs.
ಹ್ಞೂ ಹ್ಞೂ ಹ್ಞೂ
1 kgಗೆ 3 to 4 lakhs ಇದೆ ರಕ್ತಚಂದನ.
ಓಕೆ ಓಕೆ. ಹಾಂ,
ನಾವು ಹೇಳುದು ನಿಮ್ಮ ಮನೆ ನೋಡಿ ಹೇಗೆ ಹೋಗಿದೆ ನೋಡಿ, ಏನಿಲ್ಲ.
ಇದಕ್ಕೆ ಏನು ಹಾಕಬೇಕಾಗೂ ಇಲ್ಲ. ಹಾಂ ಹಾಂ,
ನೀವು ಮನೆಯ ಪಕ್ಕದಲ್ಲಿ ಒಂದು ಬೌಂಡ್ರಿಯಲ್ಲಿ ಒಂದು 5 ಗಿಡ ಹಾಕಿಬಿಟ್ಟು ಹೇಳುದು ನಾನು.
ಓಕೆ ಓಕೆ. ಹಾಂ ಹಾಂ, ಓಕೆ.
5 ಗಿಡ ನೋಡಿ, ಇದು ಬಿಲ್ಲಪತ್ರೆ.
ಹಾಂ ಹಾಂ
ನೋಡಿ, ಬಿಲ್ಲಪತ್ರೆ ನೀವು ಎಲ್ಲ ತಿಂದರೆ ಹೈ ಇದು ಆ್ಯಂಟಿಬಯೋಟಿಕ್ ಇದು.
ಹಾಂ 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 ಇದು
ನಮ್ಮ ತುಮಕೂರಿನ ಸ್ವಾಮೀಜಿಗಳು ಬೆಳಿಗ್ಗೆ ಬಿಲ್ಲಪತ್ರೆ ಅಭಿಷೇಕ ಮಾಡಿ ಅದು ಅವ್ರು ತಿಂತಾಯಿದ್ರು ಅವರು.
ಹಾಂ ಓಕೆ ಓಕೆ ಹಾಂ ಹೌದು ಹೌದು.
ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು 110 ವರ್ಷ ಬದುಕಿದ್ರಲ್ಲ ಅವರು.
111 ವರ್ಷ.
ಹೌದು, 11 ವರ್ಷ.
ಎಸ್.
ನೋಡಿ, ಇದೆಲ್ಲ ಬಿಲ್ಲಪತ್ರೆ ನೋಡಿ, ಪ್ರತಿಯೊಂದಕ್ಕೂ ಕೂಡ ನೋಡಿ ಇದು ಇದಕ್ಕೆ ಇದು ಹಾಕಿದ್ದೀವಿ ಬೋರ್ಡು.
ಈಗ ಇದ್ರೊಳಗಡೆ ಎಲ್ಲ ಒಳ್ಳೊಳ್ಳೆ ಗಿಡಗಳನ್ನೇ ಹಾಕಿದ್ದೀರಾ ಅಂತ.
ಹೌದು ಹೌದು ಹೌದು.
ಇದೀಗ ನೀವು ಜಾಗ ತಗೊಳ್ಳುವಾಗ ಈ ಪ್ಲೇಸ್ ಹಿಂಗೆ ಇತ್ತಾ, ಬನ ಹಿಂಗೆ ಇತ್ತಾ ಸರ್?
ಅಲ್ಲಿ ಒಂದು ಗಿಡ ಇತ್ತು, ಒಂದು ನಾಗನ ಕಲ್ಲಿತ್ತು.
ಹಾಂ
ನಾನು ಅದನ್ನು ಒಂದು ವೆಲ್ ಪ್ಲ್ಯಾಂಡ್ ಆಗಿ ಮಾಡಿದೆ. ಅದಕ್ಕೆ ನಾಗನ ಕಲ್ಲು ಬೇಕು, ನಾಗನ ಪ್ರೊಟೆಕ್ಷನ್ಗೆ ಇದು ಚಿತ್ರಕೂಟ.
ಹಾಂ ಓಕೆ.
ಈ ನಾಗನಿಗೆ ಮುಂಗುಸಿಯಿಂದ ಬೇರೆ ಪ್ರಾಣಿಯಿಂದ ಅಟ್ಯಾಕ್ ಮಾಡಿ ತಪ್ಪಿಸ್ಕೊಳ್ಳಿಕ್ಕೆ ಅದು ಭಾಳ ಇದು.
ಹಾಂ
ನೀರು ಶ್ರೇಷ್ಠ, ಅದ್ರದ್ದು ನೀರು ಬೇಕು,
ಅಲ್ಲ, ಇದು ಇದ್ರ ಒಳಗಡೆ ಹೋಗ್ಬೋದಾ?
ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಂ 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 ಹೇಗೆ ಇದನ್ನ ಬಿಲ್ಡ್ ಮಾಡಿದ್ದು?
Naga ಹೋಗ್ಬೋದು. ಇಲ್ಲಿ ನಾಗನಲ್ಲಿ ಎರಡು ಶಕ್ತಿ ಇದೆ.
ಹಾಂ ಹಾಂ ಹಾಂ
ಏನಂದ್ರೆ, ಒಂದು ಅದು ನಮ್ಮನ್ನ 100 ಮೀಟರ್ ಡಿಸ್ಟೆನ್ಸಿಂದ ಅದು ವೈಬ್ರೇಷನ್ ನಮ್ಮನ್ನು ಗೇಜ್ ಮಾಡ್ತದೆ, ಇವ್ರು ಯಾರು ಏನು ಅಂತ ಮಾಡ್ತದೆ.
ಹ್ಞೂ ಗೊತ್ತಾಗುತ್ತೆ. ಹ್ಞೂ
ಇನ್ನೊಂದು ಅದಕ್ಕೆ ಈ ದಪ್ಪ ಇರ್ತದೆ, ಅದು ಸಪುರ ಆಗ್ತದೆ.
ಹ್ಞೂ ಹ್ಞೂ
ಇಷ್ಟು ದಪ್ಪ ಇರೋದು ಇಷ್ಟು ಸಪುರ ಆಗ್ತದೆ. ಅದು ನಾಗನಿಗೆ ಮಾತ್ರ ಸಾಧ್ಯ ಉಂಟು.
Naga.
ಹಾಗೆ ಇದಕ್ಕೆ ಸೈಡಿಗೆ ಹೋಲಲ್ಲಿ ಇಟ್ಟಿದ್ದೇವೆ ನಾವು ಚಿತ್ರಕೂಟ.
ಹಾಂ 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 ಹಾಂ
ಈ ಯಾವುದೋ ಪ್ರಾಣಿ ಅಟ್ಯಾಕ್ ಮಾಡಿ ಬಂದರೆ ತಪ್ಪಂತ ಒಳಗೆ ಹೋಗಿಬಿಡ್ತದೆ ಅದು.
ಹಾಂ ಇದ್ರೊಳಗೆ ಹೋಗ್ಬಿಡುತ್ತೆ.
ಬಾಕಿದ್ ಹೋಗ್ಲಿಕ್ಕೆ ಆಗೋದಿಲ್ಲ. ಅದ್ರೊಳಗೆ ಪಟರ ಇದೆ ಕೂತ್ಕೊಳ್ಳಿಕ್ಕೆ.
ವಾ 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 ವಾ.
ನೋಡಿ, ಇದು 500 ವರ್ಷ ಹಿಂದಿನ ಬಾವಿ ಇದು.
ಇದಾ? ಹಾಂ ಹಾಂ
500 ವರ್ಷ ಹಿಂದಿನ ಬಾವಿ ನೋಡಿ, ಅದನ್ನ ಆರ್ಟಿಸ್ಟಿಕ್ ಆಗಿ ಮಾಡಿದ್ದೀವಿ.
ಓಕೆ.
ನೋಡಿ ಒಳಗೆ ನೋಡಿ, ಹಳೆ ಅದು ಎಲ್ಲಿ ನಾವು ಮುಟ್ಲಿಲ್ಲ. ಇದರಲ್ಲಿ ಯಾವಾಗಲೂ ಹಾವಿರ್ತದೆ ಈ ಪರಿಸರಕ್ಕೆ ಇದು.
ಅಮ್ಮ ಓ ಹೋ ಹೋ ಹೋ, ಇದ್ರೊಳಗಡೆ ಯಾವಾಗಲೂ ಹಾವು ಇರುತ್ತೆ.
ಹೌದು ಹೌದು, ಬಂದು ಹೋಗಿ ಬರ್ತಾ ಇರ್ತದೆ ಅದು.
ಹಾಂ ಹಾಂ.
ಅದಕ್ಕೆ ಅದರದ್ದೇ ಆದ ಪಟರಿಗಳಿದೆ.
ಈಗ ಈ ನೀರನ್ನು ನೀವು ಬೇರೆಕ್ಕೆ ಯೂಸ್ ಮಾಡಲ್ಲ, ನಾಗದೇವರಿಗೆ ಮಾತ್ರ.
ಇಲ್ಲ, ಇದಕ್ಕೆ ಮಾತ್ರ ಮಾತ್ರ. ಹೌದು, ಇದಕ್ಕೆ ಅಲ್ಲಿ ಅಲ್ಲಿ ಬೆಳೆದು ಫುಲ್ಲು.
ಫುಲ್ಲು ನೀರಿದೆ ಇದರಲ್ಲಿ. ಇದನ್ನ ಬಿಲ್ಡ್ ಮಾಡೋದಕ್ಕೆ ನೀವು ಒಂದು ಹೊಸ ಬಗೆ ಇದನ್ನ ಯೋಜನೆಯನ್ನು ರೂಪಿಸಿದಿರ.
ಹೌದು ಹೌದು, ಒಂದು ಆರ್ಟಿಸ್ಟಿಕ್ ಆಗಿ ಇರಲಿ. ಅದಕ್ಕೆ ಮೌಲ್ಯ ಕಟ್ಟಬೇಕು ಹೇಳೋದು ನಾನು. ಯಾವುದನ್ನೇ ನೀವು ಪ್ರೀತಿಸಿದರೆ, ಯಾವುದೇ ಉಳಿಬೇಕಂತಾದರೆ, ಜನರಿಗೆ ರೀಚ್ ಆಗ್ಬೇಕಂತ ಅದಕ್ಕೆ ಅದಕ್ಕೂ ಮೌಲ್ಯ ಇರಬೇಕು.
ಹ್ಮ್ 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 ಮೌಲ್ಯ ಇರ್ಬೇಕು. ಈಗ ನೀವು ಹೇಳ್ತಾ ಇದ್ರಿ ಆಗ್ಲೇ ಒಂದಿಷ್ಟು ಜಾಗವನ್ನು ನಾಗಬನಕ್ಕೆ ನಾವು ಬಿಡಬೇಕು ಅಂತ, ಯಾಕದು?
ಹಾಂ, ಅದು ಊರುಗಳಲ್ಲಿ ಅಂದರೆ ಇಲ್ಲಿ ನೋಡಿ ಅಂತಂದರೆ, ಮೊದಲು ನಾಗಬನದಲ್ಲಿ ಯಾರು ಹೋಗಬಾರ್ದು, ಸೂತಿಗಿದ್ದವರು, ಆಮೇಲೆ ಕಡಿಬಾರ್ದು ಹೇಳ್ತೀವಿ.
ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಯಾರಾದರೂ. ಹಾಂ ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಆ ಊರಿಗೆ ಒಂದು ಮೆಡಿಸಿನಲ್ ಟ್ರೀ ಇರುವಂಥ ಒಂದು ಆಕ್ಷನ್ ಪ್ರೊಡ್ಯೂಸ್ ಮಾಡುವ ಒಂದು ಕಾನ್ಸೆಪ್ಟ್ ಅದು.
ಅಂದ್ರೆ ಒಳಗಡೆ Naga Bana ಇದೆ ಅನ್ನೋ ಕಾರಣಕ್ಕಾದ್ರೂ ಗಿಡಗಳನ್ನ ಕಡಿಯಲ್ಲ.
ಅದು ಭಯಪಡಿಸಿ ಅವರು ಆ ಥರ ಮಾಡಿದ್ದದು.
ಹಾ ಹಾ ಹಾ
ಈಗ ನೋಡಿ, ನಾಗಬನೆಲ್ಲ ಕಡಿದು ಅದಕ್ಕೆ ಏನು ಮಾಡ್ತಾರೆ, ಸಿಮೆಂಟ್ ಹಾಕಿ ಹೋಗ್ತಾರೆ.
ಹೌದು.
ನೋಡಿ ಇಲ್ಲಿ ನ್ಯಾಚುರಲ್ ಆಗಿ ಕೂಡ, ಇಲ್ಲಿ ಕೂಡ ನೋಡಿ ನ್ಯಾಚುರಲ್ ಸ್ಟೋನು, ನ್ಯಾಚುರಲ್ ಇದು. ನೋಡಿ ಅಲ್ಲಿ 3 ಭೂತಗಳಿದೆ, ಅದಕ್ಕೂ ಸ್ಥಾನ ಕೊಟ್ಟಿದ್ದೀವಿ.
ಹಾ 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 ಓಕೆ.
ಅಂದರೆ ಆಯಾ ಏರಿಯಾದಲ್ಲಿ ಒಂದು ನಂಬಿಕೆ, ಒಂದು ಶಕ್ತಿ ಇರ್ತದೆ.
ಹ್ಮ್ ಹೌದು, ದೇವರು ಅಂತ ಇರುತ್ತೆ.
ಹೌದಾ, ಅದನ್ನು ನಾವು ನಂಬೋದು.
ಹೌದು, ಸತ್ಯ.
ಅದಕ್ಕೆ ವ್ಯತಿರಿಕ್ತವಾಗಿ ಹೋಗಬಾರ್ದು ಹೇಳೋದು ನಾನು. ಇಲ್ಲಿ ಕೂತ್ಕೊಂಡು ಅರ್ಧ ಗಂಟೆ ಫ್ಲೂಟ್ ಹಾಕಿ ಆಕ್ಸಿಜನ್ ತಗೊಂಡ್ರೆ ನಿಮ್ಮೆಲ್ಲ ಆಂಗ್ಸೈಟಿ ಆ್ಯಂಡ್ ಇದೆಲ್ಲ ಹೋಗ್ತದೆ, ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗ್ತದೆ.
ಈಗ ನಾವು ಒಂದು ರೌಂಡ್ ಹೋಗಿ ಬಂದ್ವಿ, ಈಗ ಒಂದು ಸುತ್ತ ಆಯ್ತಲ್ವಾ ಸರ್?
ಹೌದು ಹೌದು, ಇನ್ನೇ ಇಲ್ಲ, ಇಂಪಾರ್ಟೆಂಟ್ ಇಲ್ಲ ಅಷ್ಟೇ.
ಇದನ್ನ ಬಿಟ್ರೆ ಇನ್ಯಾವ್ದು ಇದೆಯಾ? ಇಲ್ಲ, ಇಷ್ಟು.
ಹೌದು,
ನೋಡಿ ವೀಕ್ಷಕರೇ, ಅವಾಗಿಂದ ಸರಿಸುಮಾರು ಒಂದು 2 ಅವರು ನಾವು ಕಂಪ್ಲೀಟಾಗಿ, ಅಂದರೆ ಇದೊಂದು 30 ಎಕರೆ ಜಾಗದಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದನ್ನ ಒಂದು ಯೋಚನೆಯನ್ನ ಯೋಜನೆಯನ್ನ ಹಾಕೊಂಡು ಮಾಡಿದ್ದಾರೆ. ಈಗ ನಾನು ಹೇಳಿದೆ, ಇವರು ಮನಸ್ಸು ಮಾಡಿದರೆ ಬೇರೆ ಥರ, ಅವರೇ ಹೇಳಿದ್ರು ಬುರ್ಜ್ ಖಲೀಫಾದಲ್ಲಿ ಮನೆ ತಗೊಂಡಿರ್ಬೋದಿತ್ತು ನಾನು ಅಂತ. ಆದರೆ ಅದೆಲ್ಲವನ್ನ ಬಿಟ್ಟು ಒಂದು ಪ್ರಕೃತಿ ಜೊತೆ ಇರೋದಕ್ಕೆ ಒಂದು ಪ್ರಾಮಿನೆನ್ಸನ್ನು ಕೊಟ್ಟು ಇಲ್ಲಿ ಬಂದು ಉಳ್ಕೊಂಡು ಇದ್ದಾರೆ. ಅಂದರೆ ಅವರ ಬಿಸ್ನೆಸ್ ಬೇರೆ ಇದ್ರೂ ಕೂಡ ಅವರು ಇದಕ್ಕೆ ತುಂಬ ಖರ್ಚನ್ನು ಮಾಡಿದ್ದಾರೆ. ಅಂದರೆ ಅವ್ರು ಹೇಳೋದು ಬರೀ ಖರ್ಚಲ್ಲ, ಇದರಿಂದನೂ ಲಾಭ ಪಡಿಬೋದು. ಈಗ ನಾನೇನೋ ಇತ್ತು ಖರ್ಚು ಮಾಡಿದೆ ಅಂತ ಹೇಳ್ಬಿಟ್ಟು ಜನ ನೋಡಿ ಅದನ್ನ ತಪ್ಪು ತಿಳ್ಕೊಬೇಕಾಗಿಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ, ಹೌದು, ಪ್ರತಿಯೊಂದು ಸೋರ್ಸ್ ಕೂಡ ಪವರ್ ಕನ್ವರ್ಟ್ ಮಾಡ್ಬೇಕು ನಾವು.
ಸೊ ಇದರಿಂದನೂ ರಿಟರ್ನ್ಸ್ ಇದೆ ಕುರಿ ಸಾಕಣೆ ಇರೋದು. ಹಾಂ, ಕನ್ವರ್ಟ್ ಮಾಡೋದು.
ನೋಡಿ, ಈಗ ರಾಂಬುಟಾನು, ಮ್ಯಾಂಗೋಸ್ಟೀನು, ಮಲ್ಲಿಕಾ ಮ್ಯಾಂಗೋ, ಫ್ರೂಟ್ಸು, ಅಡಿಕೆ, ಕಾಳುಮೆಣಸು, ಈ ದನಗಳು, ಕುರಿಗಳು, ಇದೆಲ್ಲದು ಸೋರ್ಸ್.
ಎಸ್, ಹೌದು ಹೌದು ಹೌದು.
ಹೌದು
ಈ ಸೋರ್ಸನ್ನು ಇಟ್ಕೊಂಡು ಒಂದು ಜೀವನವನ್ನು ಮಾಡಬೇಕು. ನೋಡಿ, ಒಳಗಡೆ ಬಂದರೆ ನಿಮ್ಗೆ ಯಾವ ಗಿಡ ಇಲ್ಲ ಅನ್ನೋದೇ ಇಲ್ಲ, ಇಲ್ಲಿ ಎಲ್ಲವೂ ಇದೆ. ಆಮೇಲೆ ಒಂದೊಂದಲ್ಲ ನೂರಾರು ಇದೆ. ಅದ್ರ ಜೊತೆಗೆ ಪಕ್ಷಿಗಳಿರ್ಬೋದು, ಹಸುಗಳಿರ್ಬೋದು, ಅಥವಾ ನಾಯಿಗಳಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ಒಂದು ಸೈಡಲ್ಲಿ ಒಂದು ನಾಗಬನವನ್ನು ಕೂಡ ಮಾಡಿದ್ದಾರೆ. ಈಗ ಇದೇ ಬೇರೆಯವ್ರಿಗೆ ಸಿಕ್ಕಿದ್ರೆ ಅದನ್ನೆಲ್ಲ ಕಡಿದು ಇಲ್ಲೊಂದಿಷ್ಟು ತೋಟ ಮಾಡೋಣ ಅಂದ್ರೆ ನಮಗೆ ನಮ್ಮ ಉದ್ದೇಶಗಳೇ ಸರಿ ಇರೋದಿಲ್ಲ ಸರ್.
ಹೌದು,
ಒಂದು ಜಾಗ ಸಿಕ್ಕರೆ ಬರೀ ತೋಟನೇ ಮಾಡೋದಷ್ಟೇ, ಹಾ, ಲಾಭ ಮಾಡೋದು.
ಸೈಟ್ ಮಾಡೋದು, ಅದರಲ್ಲಿ ಲಾಭ ಮಾಡೋದು. ನಾವು ಹೇಳೋದು ಇದನ್ನು ಮಾಡಿ ಲಾಭ ಮಾಡ್ಲಿಕ್ಕೆ ಆಗ್ತದೆ ಹೇಳಿದಲ್ಲ ಅದಕ್ಕೆ.
ಹ್ಮ್
ಆಮೇಲೆ ನಾನು 5 ಡೇಸು, ನಾವು ಮಂಡೇ ಟು ಫ್ರೈಡೇ ಯಾವ ಕಂಟ್ರಿ ಯಾವ ಸ್ಟೇಟ್ ನಮ್ಗೆ ಗೊತ್ತಿರೋದಿಲ್ಲ.
ಹ್ಮ್ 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 ಹ್ಮ್
ನಾವು ಟ್ರಾವೆಲ್ ಮಾಡ್ತಾ ಇರ್ತೀವಿ ಬಿಸ್ನೆಸ್, ನಮ್ಗೆ ಹೇಳಿಗೋದಿಲ್ಲ. ನಮ್ಮದು ಬ್ಯಾಗ್ ರೆಡಿ ಇರ್ತದೆ, ನಮ್ಮ ಪಿ ಅವರು ಪ್ರೋಗ್ರಾಮ್ ಫಿಕ್ಸ್ ಮಾಡ್ತಾರೆ, ನಮ್ಮದು ನೀವು ಹೋಗ್ಬೇಕಂದ್ರೆ ಹೋಗ್ತೀವಿ ನಾವು.
ಹ್ಮ್ ಓಕೆ,
ಸಾಟರ್ಡೆ ಸಂಡೇ ನಾವು ಫುಲ್ ಇದರಲ್ಲೇ ಇರ್ತೀವಿ, ರಿಲ್ಯಾಕ್ಸ್.
ಇದರಲ್ಲೇ ರಿಲ್ಯಾಕ್ಸ್.
ಹೌದು ಹೌದು
ಎಸ್ ಎಸ್ ಎಸ್. ಪ್ರತಿಯೊಬ್ಬರು ಹಿಂಗೆ ಮಾಡಿಕೊಂಡ್ರೆ ಬದುಕು ಎಷ್ಟು ಸುಂದರವಾಗಿರುತ್ತೆ ಅನ್ನೋದಕ್ಕೆ ಇವರೇ ಉದಾಹರಣೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ನಿಮ್ಮ ಹತ್ರ ನಾನು ಕೊನೆಯದಾಗಿ ಕೇಳೋದು, ಇವತ್ತೆಲ್ಲ ಜನಗಳು 3 ದಿನದಲ್ಲಿ ರಿಸಲ್ಟ್ ಬೇಕು ಸರ್.
ಹೌದು ಹೌದು,
ಇಷ್ಟು ದಿನ ಈಗ ನೀವು 6 ವರ್ಷ ಆಯ್ತು ಇದರಲ್ಲಿ ಸ್ಟ್ರಗಲ್ ಆಗೋಕೆ ಶುರು ಮಾಡಿ, ಜೊತೆಗೆ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ, ಕೆಲವೊಂದು ಕೆಲಸಗಳು ನಡೀತಾ ಇದೆ.
ಆಗಲ್ಲ, ಹೌದು, ಬಾಕಿ ಇದೆ, ಹೌದು.
ಸೊ ಹೆಂಗೆ ಸಾಧ್ಯ ಆಗುತ್ತೆ ಯುವಕರನ್ನ ನಾವು ಹೆಂಗೆ ಈ ಥರ ಕನ್ವರ್ಟ್ ಮಾಡೋದು ಅಂತ?
ನಾನು ಹೇಳುದು ನೋಡಿ, ನಾವೀಗ ಇದನ್ನು ಒಂದು ಪೊಸಿಷನ್ ಬಂದ ಮೇಲೆ ಮಾಡಿದ್ದೀವಿ.
ಹಾಂ,
ನಾವು ಹಳ್ಳಿಯಲ್ಲಿ ಒಬ್ಬರಿದ್ರೆ, ಒಂದು ಸ್ವಲ್ಪ ಜಾಗ ಇದ್ದರೆ, 1 ಎಕರೆ ಅಥವಾ 2 ಎಕರೆ, 5 ಎಕರೆ, 10 ಎಕರೆ, ಅವರವರ ಜಾಗಕ್ಕೆ ಅನುಗುಣವಾಗಿ ಅವರು ಅದನ್ನು ಡೆವಲಪ್ ಮಾಡ್ತಾ ಹೋಗ್ಬೋದು.
ಹ್ಞೂ
ನಾವು ಹೇಳೋದು ಎಲ್ಲರೂ ಒಂಥರ ಮಾಡ್ಬೇಕಂತಿಲ್ಲ.
ಹ್ಞೂ ಹ್ಞೂ ಹೌದು, ಹ್ಞೂ, ಕರೆಕ್ಟ್.
ಗುಡ್ಡ ಗುಡ್ಡ ಡಿಫರೆನ್ಸ್ ಇದೆ ಇದೆ, ನದಿ ನದಿ ಡಿಫರೆನ್ಸ್ ಇದೆ, ಬಿಸ್ನೆಸ್ ಮ್ಯಾನ್ಗಳು ಹಾಗಿದ್ದಾರೆ. ನಾವು ಹೇಳೋದು 1 ಎಕರೆಯಲ್ಲಿ ಸಾಕು, 1 ಎಕರೆ ಸಾಕು.
ಹಾಂ,
ಖಾಲಿ ಒಂದು 5 ಪುಂಗಲ್ ಸಾಕಲಿಕ್ಕೆ, ಒಂದು 5 ಗಿರ್ ಸಾಕಲಿಕ್ಕೆ, ಒಂದು 50 ಕೋಳಿ ಸಾಕಲಿಕ್ಕೆ, ಒಂದು 10 ಕುರಿ ಸಾಕಲಿಕ್ಕೆ, ಒಂದು ಸಣ್ಣ ಮೀನು ಪಾಂಟ್ ಮಾಡಲಿಕ್ಕೆ, ಸ್ವಲ್ಪ ತರಕಾರಿ ಮಾಡಲಿಕ್ಕೆ, ಒಂದು 100-500 ಗಿಡಗಳು ಹಾಕಲಿಕ್ಕೆ, ಕಾಳು ಮೆಣಸು ಬೆಳೆಸಲಿಕ್ಕೆ, ಎಲ್ಲ ಇದೆಲ್ಲ ಮಾಡ್ಕೊಂಡ್ರೆ ಅವ ನಿಮ್ಮ ಸಾಫ್ಟ್ವೇರ್ ಇಂಜಿನಿಯರ್ ಏನು ಗೈನ್ ಮಾಡ್ಬೋದು ಅಥವಾ ಡಾಕ್ಟ್ರ್ ಏನು ಗೈನ್ ಮಾಡ್ಬೋದು ಕ್ಕಿಂತ ಜಾಸ್ತಿ ಅವ 1 ಎಕರೆ ಜಾಗದಲ್ಲಿ ಗೈನ್ ಮಾಡುವಂಥ ಕಾನ್ಸೆಪ್ಟ್ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ. ವಾ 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 ವಾ, ನಿಜ.
All waste land come to gold mine, not KGF.
ಹ್ಞೂ, ಹೌದು ಹೌದು.
ಇದು ಗೋಲ್ಡ್ ಮೈನೇ.
ನಿಮ್ಮ ಹತ್ರ ಕೇಳೋದು sir, what is the success ಅಂತ?
ಸಕ್ಸಸ್ ಎಲ್ಲಿ ಗೊತ್ತುಂಟಾ?
ಹ್ಞೂ,
ನಾವು ಒಂದು ಬಿಸ್ನೆಸ್ ಯಾವುದೇ ಮಾಡಬೇಕಾದ್ರೂ ನನಗೆ ಇಷ್ಟು ಲಾಭ, ನನ್ನ ಕಂಫರ್ಟ್ ಲೈಫನ್ನು ಬಿಟ್ಟು ನಾವು ಬಂದಾಗ ಎಲ್ಲವೂ ಸಕ್ಸಸ್.
ಹಾಂ, ಓಕೆ.
ಇಲ್ಲಿ ತನಕ ನನಗೆ ಇಷ್ಟು ಇನ್ಕಮ್ ಮಾಡಬೇಕು, ನನ್ನ ಲೈಫ್ ಇಷ್ಟು ಕಂಫರ್ಟ್ ಆಗಿರ್ಬೇಕಂತ ಬಯಸ್ತೀನಿ, ಅಲ್ಲಿ ತನಕ ಸಕ್ಸಸ್ ಇಲ್ಲ.
ಇಲ್ಲ. ಹ್ಞೂ ಹ್ಞೂ
ನೀವು do or die ಒಂದು ಕಾನ್ಸೆಪ್ಟ್ ಇಟ್ಕೊಳ್ಬೇಕು, ಅಲ್ಲಿಂದ ಮಾಡ್ತಾ ಮಾಡ್ತಾ ಹೋಗ್ಬೇಕು.
ಏನೇ ಆಗಲಿ ಬಿಡಬಾರ್ದು ಛಲ.
ಏನೇ ಆಗಲಿ ಮಾಡಬಾರ್ದು. ಹೌದು,
ಈ 3 ದಿನದಲ್ಲಿ ರಿಸಲ್ಟ್ ಬರಬೇಕು. ಇವತ್ತು ಬೆಂಗಳೂರಲ್ಲಿ ಹೆಂಗೆ ಹೋಗುತ್ತೆ ಸರ್?
ಅದು ನೆವರ್ ಎಂಡು. ರಿಸಲ್ಟ್ ನಮ್ಮ ಕೈಲಿಲ್ಲ.
ಇವತ್ತು ಬೆಂಗಳೂರಿಗೆ ಬರ್ತಾರೆ, ನಾಳೆ ಎಲ್ಲ ಸೇರ್ತಾರೆ, ನಾಡಿದ್ದೇ ದುಡ್ಡು ಆಗಬೇಕು ಅಂತಾರೆ, ಅಲ್ಲ ನಾಡಿದ್ದೇ ಹೀರೋ ಆಗಬೇಕು ಅಂತಾರೆ.
ಎಲ್ಲ ಅಲ್ಲ, ನಾನು ಹೇಳೋದಂದ್ರೆ ನೀವು ಒಂದು ಬಿಸ್ನೆಸ್ಸಲ್ಲಿ ಯಾವುದೇ ಇಳಿಬೇಕಾದ್ರೆ ನಮಗೆ ಎಷ್ಟು ಲಾಭ, ನಮಗೆ ಎಷ್ಟು ಕಂಫರ್ಟು, ನಾವು ಎಷ್ಟು ಸುಖ ಪಡ್ತೀವಿ ಅನ್ನೋ ದೃಷ್ಟಿ ಇಟ್ಟುಕೊಂಡ್ರೆ ಯಾರು ಸಕ್ಸಸ್ ಆಗೋದಿಲ್ಲ.
ಹಾಂ ಹ್ಞೂ ಹ್ಞೂ
ಫಸ್ಟ್ ನಾವೇನಾದರೂ ಡಿಫ್ರೆಂಟಾಗಿ ಕೊಡಬೇಕು, ಡಿಫ್ರೆಂಟ್ ಆಗಿರಬೇಕು, ಗ್ರಾಹಕರ ಸಂತೃಪ್ತಿ, ದೇಶ ಸಂತೃಪ್ತಿ, ಅಕೌಂಟಬಿಲಿಟಿ ಇದೆಲ್ಲ ಇಟ್ಕೊಂಡಾಗ ಮಾತ್ರ ಸಕ್ಸಸ್ ಆಗೋದು.
ಹ್ಞೂ ಹ್ಞೂ
ಆಮೇಲೆ ಅದರಲ್ಲಿ ಸಕ್ಸಸ್ ಆಗೋದಿಲ್ಲ.
ಹ್ಞೂ
ನಮ್ಮ ನೋಡಿ, ರತನ್ ಟಾಟಾ ಒಂದು 1300 ಕಂಪ್ನಿ ಇದೆ, ನಾನು ಸ್ಟಾರ್ಟ್ ಮಾಡಿದ.
ಹ್ಞೂ ಹ್ಞೂ
ಅಲ್ಲಿ ಚಿಲಿಗುರಿಗೆ ಹೋದ, ಅಲ್ಲಿ ಫೇಲಿಯರ್ ಆಯಿತು, ಇಲ್ಲಿ ಬಂದ, ಇಲ್ಲಿ ಫೇಲಿಯರ್ ಆಯಿತು. ಒಂದು ಫೀಲ್ಡ್ಗೆ ಇಳಿದ ಮೇಲೆ ನಾವು 10ರಲ್ಲಿ 10 ಸಕ್ಸಸ್ ಆಗೋದಿಲ್ಲ.
ಹೌದು. ಹ್ಞೂ
ಒಂದು 65%, 75% ಸಕ್ಸಸ್ ಆಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು 30-35% ನಾವು ಸೋಲ್ತೀವಿ.
ಹೌದು.
ನಾವು ಸೋಲ್ತೀವಿ ಅಂತ ಎಂಟ್ರಿ ಆಗದಿದ್ರೆ ನಮ್ಗೆ ಅನುಭವ ಆಗೋದಿಲ್ಲ.
ಕರೆಕ್ಟ್.
ನಾವು ಹೇಳೋದು ಒಂದು ಫೀಲ್ಡಿಗೆ ಎಂಟ್ರ್ ಆಗಿ ನಾವು ಸಕ್ಸಸ್ ಆಗಲ್ಲ, ಫೇಲಿಯರ್ ಆಯಿತು.
ಹ್ಞೂ
ಫೇಲಿಯರ್ ಆದರೆ ನಾಲೆಜ್, ಸಕ್ಸಸ್ ಆಯಿತು, ಗ್ರೇಟ್.
ಹ್ಞೂ ಹ್ಞೂ ಹ್ಞೂ
ಸಕ್ಸಸ್ ಆದರೆ ಒಂದೇ ಗ್ರೇಟು, ನಮಗೆ ಪ್ರೌಡ್ನೆಸ್ ಬರ್ತದೆ, ನಾವು ಗೇನ್ ಮಾಡೋದು ಮಾಡ್ತೀವಿ, ಎಂಜಾಯ್ ಮಾಡೋದು ಮಾಡ್ತೀವಿ.
ಹ್ಞೂ ಹೌದು. ಕರೆಕ್ಟ್.
ಫೇಲಿಯರ್ ಆದರೆ ನಾವು 100 ಚಿಂತನೆ ಮಾಡ್ತೀವಿ, ಎಲ್ಲಿ ಸೋತೀವಿ, ಹೇಗೆ ಸೋತೀವಿ, ಈ ಫೇಲಿಯರ್ ಹೇಗೆ ಹೊರಗೆ ಕಮ್ ಔಟ್, ಹೊರಗೆ ಬರೋದು ಹೇಗೆ, ಇದ್ರ ಬಗ್ಗೆ ನಾವು ಯೋಚಿಸ್ತೀವಿ.
ಒಂದು 500 ರೂಪಾಯಿಯಿಂದ ಶುರು ಮಾಡಿ ಇವತ್ತು 5000 ಕೋಟಿ ವ್ಯಾಲ್ಯೂ ಇರುವಂಥ ಒಂದು ಸಂಸ್ಥೆಯಲ್ಲಿ ಮುಖ್ಯಸ್ಥರಾಗಿದ್ದೀರಾ.
ಹೌದು ಹೌದು ಹೌದು.
ಸೊ ನೀವು ಓವರ್ ಆಲ್ ಜರ್ನಿಯನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಸರ್?
ನಾನು ನನ್ನ ಮಕ್ಕಳು ಹೇಳಲಿಕ್ಕುಂಟು, ನೋಡಿ ನೀವು ಕಂಫರ್ಟ್ ಲೈಫಲ್ಲಿ ಬಂದಿದ್ದೀರಿ, ನಾನು ಏಳು ಬೀಳು ನೋಡಿಕೊಂಡೇ ಬಂದಿದ್ದೀನಿ, ನಾನು ಎಷ್ಟೋ ಸಲ ಬಿದ್ದಿದ್ದೀನಿ, ನಂಗೆ ಇವತ್ತು ಬಿದ್ದರೆ ಹೇಳಲಿಕ್ಕೆ ಗೊತ್ತುಂಟು, ನಿಮಗೆ ನೀವು ಬೀಳಲೇ ಇಲ್ಲ, ನಿಮ್ಗೆ ಹೇಳಲಿಕ್ಕೆ ಪಾಠ ಇಲ್ಲ, ಆಯಿತಾ?
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ <laughs> ಹಾಂ ಕರೆಕ್ಟ್. ಹಾಂ ಹಾಂ ಹ್ಞೂ
ಹಾಗೆ ಆಮೇಲೆ ನಾವು ಒಂದೊಂದು 10 ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ವಿ, ಒಂದೊಂದು ಇಟ್ಟಿಗೆ ನಾವೇ ಕಟ್ಟಿ ಅದನ್ನು ರೀಚ್ ಮಾಡಿದ್ದೀವಿ.
ಮೇಲೆ ಹೋಗಿ. ಹ್ಞೂ ಹ್ಞೂ ಹ್ಞೂ
ಈಗ ಲಿಫ್ಟ್ ಇರ್ಬೋದು, ಹೆಲಿಪ್ಯಾಡ್ ಇರ್ಬೋದು, ಎಲ್ಲ ಇರ್ಬೋದು.
ಹ್ಞೂ
ನಮಗೆ ಒಂದು ಬಿಟ್ಟಿಗೆ ಅರೇಂಜ್ಮೆಂಟ್ ತಪ್ಪಿದರೆ ವೈಬ್ರೇಷನ್ ಗೊತ್ತಾಗ್ತದೆ, ಅರೇಂಜ್ಮೆಂಟ್ ಗೊತ್ತಾಗ್ತದೆ, ಎಲ್ಲಿ ತಪ್ತಾ ಉಂಟು, ಹೇಗೆ ತಪ್ತಾ ಉಂಟು.
ಕರೆಕ್ಟ್ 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 ಕರೆಕ್ಟ್.
ಹಾಗೆ ಹಾಗೆ ಅಂದರೆ ಫೇಲ್ಯೂರ್ ಇರ್ತದೆ, ಫೇಲ್ಯೂರ್ ನಾವು ಸ್ವೀಕರಿಸಬೇಕು, ಸಕ್ಸಸ್ ಇರ್ತದೆ, ಸಕ್ಸಸ್ ಸ್ವೀಕರಿಸಬೇಕು, ಎಲ್ಲ ಸಮಾನ ತಗೊಳ್ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಉದ್ದೇಶ ಏನಂದರೆ, ನಾನು ಸುಖವಾಗಿರಬೇಕು, ನಾನು ಪ್ರೌಡಾಗಿರಬೇಕು, ನಾನು ಹಣ ಮಾಡಬೇಕಂತ ಇದ್ದಾಗ ನಮ್ಗೆ ಅದೆಲ್ಲ ಬರುವುದು. ನಿರೀಕ್ಷೆ ಮಾಡದೆ ಒಳ್ಳೆ ಉದ್ದೇಶ, ಒಂದು ಮೆಸೇಜ್ ಕೊಡಬೇಕು, ಪಬ್ಲಿಕ್ ಒಳ್ಳೇದಾಗಬೇಕು, ದೇಶಕ್ಕೆ ಒಳ್ಳೇದಾಗಬೇಕು ಅನ್ನೋ ಕಲ್ಪನೆ ಇಟ್ಟು ಮಾಡಿದರೆ ಅಲ್ಲಿ ಫೇಲ್ಯೂರ್ ಇಲ್ಲಲ್ಲ.
ಹ್ಞೂ ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೀವು ತುಂಬ ಸಲ ಸೋತಿದ್ರಿ ಹಾಗಾದ್ರೆ?
ಹೌದು, ಒಬ್ಬ ನಾವೊಂದು 10 ಸಲ ಸೋತಿದ್ದೆ ನಾನು, ಕಳ್ಕೊಂಡಿದ್ದೆ.
ಕಳ್ಕೊಂಡಿದ್ದು ಇತ್ತಾ? ಹಾಂ
ನಾನು 1000 ರುಪೀಸ್ ಹಾಕಿ ಸ್ಟಾರ್ಟ್ ಮಾಡಿ 87ರಲ್ಲಿ 92,000 ನಾನು ಕಂಪ್ಲೀಟ್ ಫ್ಲಾಪ್.
ಹಾಂ
ಆದರೆ ಆಗ 4 ಕಾರ್ ಇತ್ತು.
ಹಾಂ ಹಾಂ
2000ರಲ್ಲಿ 4 ಕಾರ್ ದೊಡ್ಡ ವಿಷಯ.
ಹೌದು.
ಲ್ಯಾನ್ಸರು, ಈ ಬೆನ್ನು ಇದು ನಮ್ಮ ಅಂಬಾಸಡರ್ ಇಸುಜು ಇಂಜಿನು, ಟಾಟಾ ಶಿಯರಾ, ಅದನ್ನು 4 ಗಾಡಿ ಇತ್ತು ನನ್ನ ಹತ್ರ.
ಹೇ, ದೊಡ್ಡ ದೊಡ್ಡ ಹ್ಞೂ
ಓವರ್ ನೈಟ್ ಫ್ಲಾಪ್ ನಾನು.
ಹೌದಾ?
ಆಮೇಲೆ ಕೂಡಲೇ ಅದಕ್ಕೆ ಅಂದರೆ ನಾವು ಹೂವಿನ ಗಿಡ ಹಾಕಿದ್ದೀವ, ಮುಳ್ಳಿನ ಗಿಡ ಹಾಕಿದ್ದೀವಿ, ನಮ್ಗೆ ಗೊತ್ತಿರಬೇಕು. ನಾವು ಕೆಟ್ಟದ್ದು ಮಾಡಿದರೆ ಬೆಳಿಲಿಕ್ಕೆ ಆಗೋದೇ ಇಲ್ಲ. ನಾವು ಉದ್ದೇಶ ಒಳ್ಳೆದಾಗ ಕೆಲವು ಸಿಚುವೇಶನ್ ನಮ್ಮನ್ನು ಹಾಳು ಮಾಡ್ತದೆ. ಸಿಚುವೇಶನ್ ನೋಡಿ, ಈಗ ಕೆಲವು ಸಲ ಸುನಾಮಿ ಬರ್ತದೆ, ಒಂದು ಹಟ್ಟು ಹಾರಿ ಹೋಗ್ತದೆ, ಆ ಒಂದು ಅಂಗಡಿ ವ್ಯಾಪಾರ ಮಾಡ್ತಿರ್ತಾನೆ, ಅವನಿಗೆ ಮಾಡ್ಲಿಕ್ಕೆ ಇರುವುದಿಲ್ಲ, ಅದು ಅವನ ಕೈ ಕಂಟ್ರೋಲ್.
ಹ್ಞೂ
ಅವನೇ ಅದು ವ್ಯಾಪಾರ ಹಾಳು ಮಾಡಿಕೊಂಡು ಸೋತ್ರೆ ಅದು ಬೇರೆ, ಸಿಚುವೇಶನ್ ಸೋಲಿಸಿದಾಗ ಅದು ಬೇರೆ ಆಗ್ತದೆ.
ಹೌದು. ಹಾಂ,
ಹಾಗಾಗಿ ನಾವು ಎಲ್ಲಿ ಸೋತೀವಿ ಇಂಪಾರ್ಟೆಂಟ್.
ಕರೆಕ್ಟ್ ಕರೆಕ್ಟ್. ಹಾಂ, ಹ್ಞೂ ಹ್ಞೂ ಹ್ಞೂ
ಹಾಗೆ ನಾನು ಆಗ ಮತ್ತೆ ಪುನಃ 10,000 ರೂಪಾಯಿ ಬೇರೆ ತಗೊಂಡು ನಾನು ಪುನಃ ಸ್ಟಾರ್ಟ್ ಮಾಡಿದೆ.
ಮತ್ತೆ ಮತ್ತೆ ಫುಲ್ಲು.
ಮತ್ತೆ ಆ ದಿವಸ ನನಗೆ ಒಂದು ಬೆಂಗಳೂರಲ್ಲಿ ಒಂದು ಆರ್ಡರ್ ಇದೆ 50 ಲಕ್ಷ, ಅಲ್ಲಿ ಹೋಗಿ ಸೈನ್ ಮಾಡಿ ತರಬೇಕು ಅಂತ ಹೋಗಿ ದುಡ್ಡಿಲ್ಲ.
ಹಾಂ, ಹ್ಞೂ
ಇಲ್ಲಿ ಲಾಕ್ಔಟ್ ಆಗಿದೆ, ಫ್ಯಾಕ್ಟ್ರಿ ಲಾಕ್ಔಟ್.
ಹ್ಞೂ ಹ್ಞೂ
10,000 ಕೊಟ್ಟು ತಗೊಂಡು 10,000 ತಗೊಂಡು ಹೇಳಿ 10 ಕೋಟಿ ಮಾಡ್ತಾ ಹೇಳಿದೆ.
ಹಾಂ,
ಈಗ ನಾವೊಂದು 5,000 ಕ್ರೋರ್ಸ್ ಕಂಪನಿ ಕಟ್ತಾ ಇದ್ದೀವಿ ನಾವೀಗ 5,000 ಕೋಟಿ.
ವಾ ವಾ ವಾ.
ಹಾಗೆ ಈಗ ನಮ್ದಂದರೆ ವೆಲ್ ಕಂಫರ್ಟು ಎಲ್ಲ ಸ್ಟೇಬಲ್ ಆಗಿದೆ, ನಮ್ಮದು ರಿಸರ್ವ್ಸ್ ಪ್ಲಂಡ್ ಇದೆ, ಇಂಡಸ್ಟ್ರಿ ತುಂಬ ಸ್ಟ್ರಾಂಗ್ ಇದೆ, ಟೀಮ್ ಇದೆ, ಎಲ್ಲ ಇದೆ, ಮಾರ್ಕೆಟ್ ಇದೆ, ಎಲ್ಲ ಇದೆ. ಈ ಲೆವೆಲ್ ಬರ್ಲಿಕ್ಕೆ ಅಷ್ಟು ಈಸಿ ಇಲ್ಲ. ಹೌದು.
ಹಾಂ ಹಾಂ, ಹೆಸರು?
ಪ್ರಜ್ವಲ್ ಅವ MTech ಆಯಿತು, ಫ್ಯಾಕ್ಟ್ರಿ ಇದ್ದಾನೆ. ಇನ್ನೊಬ್ಬ ತೇಜಸ್ ಅವನು ಫ್ಯಾಕ್ಟ್ರಿ ಇದ್ದಾನೆ, MBA ಆಯಿತು. ರಕ್ಷತ್ ಅವ ಲಂಡನ್ MBA ಮಾಡಿದ, ಈಗ ಮಾರ್ಗನ್ ಸ್ಟ್ಯಾನ್ಲಿಯಲ್ಲಿ ಒಂದು 2 ವರ್ಷ ಜಾಬ್ ಮಾಡ್ತಾ ಹೇಳಿದ, ಹಾಗೆ ಜಾಬ್ ಮಾಡ್ತಿದ್ದಾನೆ.
3 ಜನ ಗಂಡು ಮಕ್ಕಳು.
ಹೌದು ಹೌದು
ಓಕೆ ಓಕೆ. ಇವತ್ತು ಇಷ್ಟನ್ನೆಲ್ಲ ಒಂದ್ಸಲ ಹಿಂತಿರುಗಿ ನೋಡಿದ್ರೆ ನಿಮ್ಗೆ ಯಾವ ಥರ ಫೀಲ್ ಆಗ್ಬೋದು ಅಂತ ನಿಮ್ಮ ಮುಂದೆ ಕೂತ್ಕೊಂಡು ನಾನು ಯೋಚನೆ ಮಾಡ್ತಾ ಇದ್ದೆ. ನೋಡಿ, ಈ ಥರ ಸಾವಿರಾರು ಕೋಟಿ ರೂಪಾಯಿ ದುಡಿದ ನಂತರ ಒಂದ್ಸಲ ನಿಮಗೆ ಇಲ್ಲಿ ಬರಬೇಕು, ಇಲ್ಲೇನೋ ಮಾಡಬೇಕು, ಈ ಥರ ಒಂದು ಬೆಳಿಬೇಕು ಅನ್ನುವಂಥ ಆತ್ಮಸಂತೃಪ್ತಿ ಇರುತ್ತಲ್ಲ, ಅದು ಬೇರೆ ಯಾವುದೂ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಹೌದು
ನೀವು ಹೇಳಿದ್ರಿ ಈಗ ನಾವು ಈ ಬೆಳಿಗ್ಗೆ ಮಂಗಳೂರಲ್ಲಿ ಟಿಫಿನ್ ಮಾಡಿದ್ರೆ ಸಂಜೆ ಡೆಲ್ಲಿಲಿ ಊಟ ಮಾಡಬಹುದು ನೀವು, ಆದರೂ ವೀಕೆಂಡಲ್ಲಿ ಒಂದಿನ ಆದರೂ ಫ್ರೀ ಮಾಡ್ಕೊಂಡು ಇಲ್ಲಿ ಬಂದು ಮುಂದೆ ಒಂದು ಒಳ್ಳೆ ಮಹತ್ವಾಕಾಂಕ್ಷೆನ ಇಟ್ಕೊಂಡಿದ್ದೀರಲ್ಲ, ಮಕ್ಕಳಿಗೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು, ರೈತ ಪೀಠ ಉದ್ಘಾಟನೆ ಆಗಬೇಕು, ಅವರಿಗೊಂದು ಅದು ಮೌಲ್ಯನೇ ಕಡಿಮೆ ಅಲ್ಲ, ಅದು 5 ಲಕ್ಷ ರೂಪಾಯಿಯನ್ನ ಜ್ಞಾನಪೀಠದ ಥರ ಅವ್ರಿಗೆ ಕೊಡಬೇಕು ಅನ್ನುವಂಥ ಒಂದು ಲೆವೆಲ್ಗೆ ನೀವು ಯೋಚನೆ ಮಾಡಿದ್ದೀರಾ ಅಂತ ಹೇಳಿದ್ರೆ ಬಹುಶಃ ನಿಮ್ಮ ಆ ಎಲ್ಲ ಮಾತುಗಳೇ ನಮ್ಮನ್ನು ಇಲ್ಲಿಗೆ ಮತ್ತೊಮ್ಮೆ ಕರ್ಕೊಬಂತು ಅಂತ ಅನ್ಕೊಂತೀನಿ.
ಹೌದು ಬೇಕು, ಹೌದು ಕೊಡಬೇಕಂತ.
ಯಾಕಂದರೆ ಕಳೆದ ಒಂದು 4-5 ತಿಂಗಳ ಹಿಂದೆ ಒಂದ್ಸಲ ಇಲ್ಲಿ ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದೆ, ಇಲ್ಲ ಇವಾಗ ಶೂಟ್ ಮಾಡಲೇಬೇಕು ಅಂತ ಇವತ್ತು ಇಲ್ಲಿಗೆ ಬಂದು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡಿದ್ವಿ. ನಮಗೆ ಪರಿಪೂರ್ಣವಾದ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ನೀವು ಮಾಡಿದ್ದೀರಾ. ಸೊ ನಾವು ಕೂಡ ಅದನ್ನು ಜನತೆಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ Heggadde Studio ಜೊತೆ ನೀವು ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ sir. Thank you, thank you.
ಧನ್ಯವಾದ. ಯಾಕೆ ನೀವು ಕೂಡ ಇದ್ರ ಬಗ್ಗೆ ನಮ್ಮ ಒಟ್ಟಿಗೆ ಇಷ್ಟು ಹೊತ್ತು ಭಾಗವಹಿಸಿ ಇಷ್ಟು ಪ್ರಯತ್ನ ಪಟ್ಟು ಒಂದು ಒಳ್ಳೆಯ ಉದ್ದೇಶ ಇಟ್ಟು ಜನರು ರೀಚ್ ಮಾಡಿ ಪ್ರಯತ್ನ ಪಟ್ಟದಕ್ಕೆ ನಂದು ನಿಮಗೆ ಧನ್ಯವಾದಗಳು.
Yes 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 sir, correct sir, ಹೌದು. Yes sir, thank you sir, thank you.
Thank you, thank you, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೀವೇನಾದರೂ ಸರ್ ಜೊತೆ ಮಾತಾಡಬೇಕು ಅಂತ ಇದ್ದರೆ ಒಂದು ಸಲ ಕಮೆಂಟ್ ಬಾಕ್ಸಲ್ಲಿ ಬಂದು ನೀವು ಕಮೆಂಟ್ಸನ್ನು ಬರೀರಿ. ನಾನು ಆಯ್ದ ಕಮೆಂಟ್ಸ್ಗಳಿಗೆ ಸರಿಂದಾನೇ ಆನ್ಸರ್ ಕೊಡುವಂಥ ಪ್ರಯತ್ನವನ್ನು ಮುಂದಿನ ದಿನದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.